ರಾಯಚೂರು ಜಿಲ್ಲೆಯಲ್ಲಿ ಲಿಂಗಸಗೂರು ತಾಲೂಕಿನ ಮುದ್ಗಲ್ ಪಟ್ಟಣದ ರೈತ ಸಂಪರ್ಕ ಕೇಂದ್ರದ ಕಟ್ಟಡ ಕಾಮಗಾರಿ ಗುತ್ತಿಗೆದಾರನ ಬೇಜವಾಬ್ದಾರಿತನದಿಂದ ನೂತನ ಕಟ್ಟಡ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. 2021-22ನೇ ಸಾಲಿನ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಅಂದಾಜು 60 ಲಕ್ಷ ರೂಪಾಯಿ ಮೊತ್ತದ ರೈತ ಸಂಪರ್ಕ ಕೇಂದ್ರದ ಕಟ್ಟಡ ಕಾಮಗಾರಿಗೆ ಹಿಂದಿನ ಶಾಸಕರಾಗಿದ್ದ ಡಿಎಸ್ ಹುಲಗೇರಿ ಅವರು ಭೂಮಿ ಪೂಜೆ ನೆರವೇರಿಸಿ ಒಂದು ವರ್ಷ ಆಗಿದೆ. ಆದರೆ ಅಧಿಕಾರಿಗಳ ಮತ್ತು ಗುತ್ತಿಗೆದಾರನ ನಿರ್ಲಕ್ಷ್ಯದಿಂದ ರೈತ ಸಂಪರ್ಕ ಕಟ್ಟಡ ಕಾಮಗಾರಿ ಮಾತ್ರ ಪೂರ್ಣವಾಗಿಲ್ಲ. ಪಟ್ಟಣದಲ್ಲಿ ಪ್ರತಿ ತಿಂಗಳು 14,000 ರೂಪಾಯಿದಂತೆ ಸುಮಾರು 10 ವರ್ಷಗಳಿಂದ ರೈತ ಸಂಪರ್ಕ ಕೇಂದ್ರ ಬಾಡಿಗೆ ಕಟ್ಟಡದಲ್ಲಿ ನಡೆಸಲಾಗುತ್ತಿದೆ. ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬಂತೆ ಸರ್ಕಾರ ರೈತ ಸಂಪರ್ಕ ಕೇಂದ್ರದ ನೂತನ ಕಟ್ಟಡ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡದೆ, ಆದರೆ ಈ ಭಾಗದ ಚುನಾಯಿತ ಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸುಮಾರು ಒಂದು ವರ್ಷದಿಂದ ಕಟ್ಟಡ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ನೂತನ ರೈತ ಸಂಪರ್ಕ ಕೇಂದ್ರದ ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸಿ ಮುದ್ಗಲ್ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡುತ್ತಾರಾ ಕಾದು ನೋಡಬೇಕು. ಗುತ್ತಿಗೆದಾರನ ವಿರುದ್ಧ ಕ್ರಮಕ್ಕೆ ರೈತರು ಒತ್ತಾಯ ಮಾಡಿದ್ದಾರೆ. ಗುತ್ತಿಗೆದಾರನ ದಿವ್ಯ ನಿರ್ಲಕ್ಷ್ಯದಿಂದ ಸುಮಾರು ಒಂದು ವರ್ಷದಿಂದ ರೈತ ಸಂಪರ್ಕ ಕೇಂದ್ರದ ಕಟ್ಟಡ ಕಾಮಗಾರಿ ನೆನೆಗುದಿಗೆ ಬಿದ್ದಿರುವ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಸಂಚಾಲಕ ಬಸವರಾಜ್ ಬಂಕದಮನಿ ಒತ್ತಾಯ ಮಾಡಿದರು.
ಮುದ್ಗಲ್ನಲ್ಲಿ ರೈತ ಸಂಪರ್ಕ ಕೇಂದ್ರ ಇದ್ದರೂ ಇಲ್ಲದಂಗಾಗಿದೆ. ಯಾಕೆಂದರೆ ಪ್ರತಿ ತಿಂಗಳು 14,000 ರೂಪಾಯಿ, 14,000 ರೂಪಾಯಿ ಬಾಡಿಗೆ ಕಟ್ತಾ ಇದ್ದಾರೆ. ಇಲ್ಲಿ ಈಗ 21-22ರಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಲ್ಲಿ 60 ಲಕ್ಷ ರೂಪಾಯಿ ಮಂಜೂರಾಗಿದ್ದು, ಅದು ಕೆಲಸ ಭಾಳ ನಿಧಾನಗತಿಯಾಗಿದ್ದು, ಸಿಂಗ್ ಅವರ ಒಂದು NA ಸೈಟ್ನಲ್ಲಿ ಮಂಜೂರಾಗಿರ್ತದೆ. ಅದು ನಿಧಾನಗತಿಯಾಗಿರ್ತದೆ. ಅದು ಅರ್ಧಕ್ಕೆ ಈಗ ಬೇಸ್ಮೆಂಟ್ ಲೆವೆಲ್ ಆಗಿದ್ದು, ಈಗ 21-22ರಲ್ಲಿ ಇಷ್ಟೊತ್ತಿಗೆ ಮುಗಿಬೇಕತ್ತಿ ಈ ಕಾರ್ಯ, ಇದು ಈ ಕೆಲಸ. ಇದು ಇಷ್ಟು ವಿಳಂಬವಾಗಿರಂದ್ರೆ ಕೃಷಿ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಅವ್ರ ನಿರ್ಲಕ್ಷ್ಯತೆ ಕಾರಣ. ಆದಷ್ಟು ಬೇಗ ಈಗ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈಗ ಪ್ರತಿ ತಿಂಗಳು 14,000 ರೂಪಾಯಿ ಅವರು ಅಲ್ಲಿ ಬಾಡಿಗೆ ಕಟ್ಕೊಂಡು ಕುಂತ್ರೆ ಸರ್ಕಾರಕ್ಕೆ ಅದು ಹಣ ಪೋಲಾಗ್ತಾ ಇದೆ. ಸರ್ಕಾರದ ಹಣ ಏನು ಈ ಇರ್ಲಾರ್ದಂಗೆ ಆಗ್ತಾ ಇದೆ. ಅದಕ್ಕೆ ಅವರು ತಾವು ಜಲ್ದಿ ಏನು ಈ ಕಾಮಗಾರಿಯನ್ನು ಜಲ್ದಿ ಪೂರ್ಣಗೊಳಿಸ್ಬೇಕು. ಮತ್ತು ಈ ಕಾಮಗಾರಿ ಐತಲ್ಲ, ಪೂರ್ತಿ ಕಳಪೆ ಮಟ್ಟದ್ದಾಗಿರ್ತದೆ. ಆದಷ್ಟು ಬೇಗ ಚಲತ್ನೆ ಚೆನ್ನಾಗಿ ಮಾಡಬೇಕು. ಯಾಕಂತ ಇಲ್ಲಿ ರೈತರು, ದಲಿತರು, ಹೋರಾಟಗಾರರು, ಅನ್ನೋ ಪತ್ರಕರ್ತರು ಎಲ್ಲ ಮಿದ್ದವರು ಎಲ್ಲರೂ ಮುದ್ಗಲ್ಲಕ್ಕೆ ಇರತಕ್ಕಂಥದ್ದು ಒಂದು ಇಲ್ಲಿ ಕೃಷಿ ಆಫೀಸ್ ಒಂದು ಚೆನ್ನಾಗಿಲ್ಲ ಅಂದರೆ ಎಲ್ಲರೂ ಕೇಳೋದು ಅದು ಸಹಜ. ಅದಕ್ಕೆ ಅದನ್ನು ಚೆನ್ನಾಗಿ 60 ಲಕ್ಷ ರೂಪಾಯಿದು ಬಜೆಟ್ ಇದ್ದ ಕಾರಣ ಅದನ್ನು ಚೆನ್ನಾಗಿ ಮಾಡಬೇಕು. ಮತ್ತು ಇದು ಆದ್ರೆ ಈ ಸ್ಥಳ ಯೋಜನೆ ಅಲ್ಲ, ಆದರೂ ಈ ಸ್ಥಳ ಮತ್ತೆ ಮಾಡಿದ್ದಾರೆ. ಇರಲಿ, ಆದಷ್ಟು ಬೇಗ ಈಗ ಕಾಮಗಾರಿಯನ್ನು ಜಲ್ದಿ ಮುಗಿಸಿಕೊಡ್ಬೇಕು. ಮತ್ತು ಅಲ್ಲಿ ಕಟ್ತಕ್ಕಂಥ ಬಾಡಿಗೆಯನ್ನು ಜಲ್ದಿ ಇಲ್ಲಿ ಮುಗಿಸ್ಕೊಂಡು ಇಲ್ಲಿ ಮತ್ತೆ ಬೇರೆ ಕಡೆ ಸ್ಥಳಾಂತರ ಮಾಡಿ ಇಲ್ಲಿ ಬರ್ಬೇಕು, ಜಲ್ದಿ ಮುಗಿಸ್ಕೊಂಡು ಬರ್ಬೇಕಂತಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಮತ್ತು ಮಾಧ್ಯಮರಿಗೆ ತಿಳಿಸುತ್ತಾ, ಬಸವರಾಜ್ ಬಂಕದ ಮನೆ, ತಾಲೂಕಾ DSS ಸಂಘಟನಾ ಸಂಚಾಲಕರು, ಮುದ್ಗಲ್.